ನಮಸ್ಕಾರ ಎಲ್ರಿಗೂ, R K Academy in Kannada. First time ನಮ್ಮ ಚಾನಲ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. Gruhalakshmi ಎರಡು ಸಾವಿರ ಹಣ ಜಮೆ ಜಮಾ ಆಗಿದೆಯಾ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Gruhalakshmi ಎರಡು ಸಾವಿರ ಹಣ ಚೆಕ್ ಮಾಡಿ ಅಂದರೆ ಐದನೇ ಕಂತಿನ ಹಣ, ಗೃಹಲಕ್ಷ್ಮಿ ಫಿಫ್ತ್ ಇನ್ಸ್ಟಾಲ್ಮೆಂಟ್ ಹಣ ಜಮಾ ಆಗಿದೆಯೋ. ಕೆಲವರಿಗೆ ಫಸ್ಟ್ನೇ ಕಂತು ಸೆಕೆಂಡ್ನೇ ಕಂತು ಬಂತು, ಮೂರನೇ ಕಂತು ಬಂದಿಲ್ಲ. ಅದಕ್ಕೆ ರೀಸನ್ ಏನಂತಂದರೆ ಇದು ಎಪ್ಪತ್ತೈದು ಸಾವಿರ ಅಕೌಂಟ್ಗಳನ್ನ ಅವರು ಹೊರ ಹಾಕಿದ್ದಾರೆ. ಯಾಕೆ ಅಂತಂದರೆ ಎಷ್ಟು ಡಿ ಬಿ ಟಿ ಹಾಕಿಲ್ಲ, ಡಿ ಬಿ ಟಿ ಹಾಕಿಲ್ಲ, ಏನೂ ಆಗಿಲ್ಲ, ಇಂಥ ಖಾತೆಗಳನ್ನ ಅಂದರೆ ಕೆ ವೈ ಸಿ ಆಗಿರಲ್ಲ, ಬ್ಯಾಂಕಿಗೆ ಇದು ಅಕೌಂಟಿಗೆ ಕೆ ವೈ ಸಿ ಆಗಿರಲ್ಲ, ಈ ಥರ ಅಮೌಂಟ್ ಅಕೌಂಟ್ಗಳೆಲ್ಲನೂ ತೆಗೆದಾಕಿದ್ದಾರೆ. ಅದಕ್ಕೋಸ್ಕರ ಹೊಸ್ದಾಗಿ ಮತ್ತೆ ಕೆ ವೈ ಸಿ ಮಾಡಿಸ್ಕೊಂಡು, ಕೆ ವೈ ಸಿ ಆಗಿಲ್ಲ ಅಂತಂದರೆ ಚೆಕ್ ಮಾಡಿಸ್ಕೊಳ್ಳಿ, ಕೆ ವೈ ಸಿ ಪ್ರೊಸೆಸ್ನ ಬ್ಯಾಂಕಲ್ಲಿ ಹೋಗಿ ಮಾಡಿಸಿ ಅಂತ ಹೇಳ್ತಾ, ಆಗ ಅಮೌಂಟು ಒಂದೇ ಸಲ ನಾಲ್ಕನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಒಟ್ಟಿಗೆ ಬರುತ್ತೆ. ಆವಾಗ ಚೆಕ್ ಮಾಡ್ಕೊಳ್ಳಿ, ಒಂದು ಒಂದೇ ಸತಿ ಬರುತ್ತೆ. ಒಟ್ಟು ಕೆ ವೈ ಸಿ ಮಾಡ್ಸೋದು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಒಂದಾಗಿರುವ Gruhalakshmi ಯೋಜನೆ ಯೋಜನೆಯ ಐದನೇ ಕಂತಿನ ಹಣ ವರ್ಗಾವಣೆ ಮಾಡಿರುವ ಮಹಿ ಮಾಹಿತಿಯನ್ನು ಈ ಲೇಖನದಲ್ಲಿ ತಿಳಿಸಿದ್ದೇವೆ. ಅರ್ಜಿ ಸಲ್ಲಿಸುವ ಮ ಫಲಾನುಭವಿಗಳು ಓದಿ ನಿಮಗೆ ಹಣ ಬಂದಿದೆಯೆಂದು ತಿಳಿ ತಿಳಿಯಿರಿ. Gruhalakshmi fifth instalment amount credited. ಸರ್ಕಾರದಿಂದ ಜಾರಿಗೆ ತರಲಾದ Gruhalakshmi ಯೋಜನೆಯು ರಾಜ್ಯ ಮಹಿಳೆಯರು ಆರ್ಥಿಕ ಆರ್ಥಿಕ ಅಭಿವೃದ್ಧಿ ದೃಷ್ಟಿಯಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸಿ ವಹಿಸಿದೆ. ಬರ ಮತ್ತು ಬೆಲೆ ಏರಿಕೆಯ ಬ ಬಳಲುತ್ತಿರುವ ಜನರಿಗೆ ಕ ಸರ್ಕಾರ ಕಲ್ಯಾಣ ಯೋಜನೆಗಳು ಅನುಕೂಲ ಮಾಡಲಿವೆ ಮಾಡಿವೆ. ಆಗಸ್ಟ್ ಮೂವತ್ತು ಮೂವತ್ತರಿಂದ Gruhalakshmi ಯೋಜನೆ ಅನುಷ್ಠಾನಕ್ಕೆ ತರು ತರಲಾಗಿದ್ದು, ಈಗಾಗಲೇ ನಾಲ್ಕನೇ ಕಂತುಗಳಲ್ಲಿ ಎಂಟು ಸಾವಿರ ರು ಹಣ ಅರ್ಹ ಫಲಾನುಭವಿಗಳ ಬಗ್ಗೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಖಾತೆಗಳಿಗೆ ಜಮಾ ಮಾಡಲಾಗಿದೆ ಮತ್ತು ಐದನೇ ಕಂತಿನ ಹಣ ಹಣವನ್ನು ವರ್ಗಾಯಿಸಲಾಗಿದೆ. Gruhalakshmi ಯೋ ಯೋಜನೆಯ ಐದನೇ ಕಂತಿನ ಹಣವನ್ನು ಜಿಲ್ಲೆಯ ಜಿಲ್ಲಾವಾರು ಜಮಾ ಮಾಡಲಾಗುತ್ತಿದೆ. ಅರ್ಹ ಫಲಾನುಭವಿಗಳು ಖಾತೆ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರು ಅನ್ನು Gruhalakshmi D B T check ಮಾಡುವ ಮೂಲಕ ವರ್ಗಾವಣೆ ಮಾಡಲಾಗಿದೆ. ಅಂದರೆ ಬ್ಯಾಂಕಿಗೆ ಡೈರೆಕ್ಟು ನೇರವಾಗಿ ವರ ವರ್ಗಾವಣೆ ಮಾಡಲಾಗಿದೆ. ಅನೇಕ ಜನರಿಗೆ Gruhalakshmi ಯೋಜನೆಯ ಎರಡು ಸಾವಿರ ರು ತಾಂತ್ರಿಕ ಸಮಸ್ಯೆಯಿಂದಾಗಿ ದೊರೆತಿಲ್ಲ. ದೊ ದಾಖಲೆಗಳು ದೋಷ ದಾಖಲೆಗಳ ದೋಷ ಇರುವುದರಿಂದ ಏನೇನಕ್ಕೆ ಅಂತಂದರೆ ದಾಖಲೆಗಳ ದೋಷ ಅಂದರೆ ಏನೋ ತಪ್ಪಾಗಿರುತ್ತೆ, ದಾಖಲೆಗಳ ದೋಷ ಇರುವುದರಿಂದ ಇಂಥ ಅಕೌಂಟ್ಗಳನ್ನ ಎಷ್ಟು ಎಪ್ಪತ್ತೈದು ಸಾವಿರ ಅಕೌಂಟ್ಗಳನ್ನ ತೆಗೆದಾಕಿದ್ದಾರೆ. ಅದಕ್ಕೋಸ್ಕರ ದಾಖಲೆಗಳು ಮಿಸ್ಟೇಕ್ ಆಗಿದ್ದಾವೆ ಏನೇನು ಅಂತ ಅದನ್ನು ಕ್ಲೀನಾಗಿ ನೋಡಿಕೊಂಡು ಹಾಕಿ ಅಪ್ಲಿಕೇಶನ್ನ. ಹಣ ವರ್ಗಾವಣೆ ಆಗಿಲ್ಲ ಎನ್ನು ಎನ್ನುತ್ತಾರೆ ಅಧಿಕಾರಿಗಳು. ಅನ್ ಅಂತಹ ಫಲಾನುಭವಿಗಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನು ಅಥವಾ ಅಂಗನವಾಡಿ ಅಂಗನವಾಡಿ ಅಧಿಕಾರಿಗಳನ್ನು ಸಂಪರ್ಕಿಸಿ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ನೋಡಿ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇರ್ತಾರಲ್ಲ, ಇದು ಅಂಗನವಾಡಿಯ ಅಂಗನವಾಡಿ ಕಾರ್ಯಕರ್ತರು, ಅವ್ರನ್ನ ಕೇಳ್ಕೊಂಡು ಆ ಸಮಸ್ಯೆಯನ್ನು ಪರಿಹರಿಸಿಕೊಳ್ಬೋದು ಅಂತ ಹೇಳ್ತಿದ್ದಾರೆ. Gruhalakshmi D B T status check ಮಾಡುವುದು ಮಾಡುವ ಸುಲಭ ವಿಧಾನ. ಯಾವ ರೀತಿ ಚೆಕ್ ಮಾಡೋದು ಅಂತಂದರೆ, Gruhalakshmi ಯೋಜನೆ ಎರಡು ಸಾವಿರ ಹಣ ವರ್ಗಾವಣೆ ಆಗಿರುವ ಮಾಹಿತಿಯನ್ನು ಕರ್ನಾಟಕ ಸರ್ಕಾರ ಅಧಿಕೃತ website D B T Karnataka app ಮೂಲಕ ಕೆಳಗೆ ಈ ಕೆಳಗೆ ನೀಡಲಾಗಿದೆ. ವಿಧಾನ ವಿಧಾನವನ್ನು ಅನುಸರಿಸಿ ನಿಮ್ಮ Gruhalakshmi D B T status check ಮಾಡಬಹುದು. ಮೊದಲನೇ ಹಂತ ಎಂದರೆ, ಮೊದಲನೇ ಹಂತ ಕೆಳಗೆ ನೀಡಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಧಿಕೃತ ಅಧಿಕೃತ website D B T Karnataka D B T Karnataka app download ಮಾಡಿಕೊಳ್ಳಿ. ಡಿ ಬಿ ಟಿ ಕರ್ನಾಟಕ ಅಂತ ಆ್ಯಪ್ನ ಬಿಟ್ಟಿದ್ದಾರೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟು ಪ್ಲೇಸ್ಟೋರ್ಗೆ ಹೋಗಿ ಡಿ ಬಿ ಟಿ ಕರ್ನಾಟಕ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಶೋ ಆಗ್ತಿದೆ ಡಿ ಬಿ ಟಿ ಕರ್ನಾಟಕ ಅಂತ. ಆ್ಯಪ್ ಓಪನ್ ಮಾಡಿ ಅಲ್ಲಿ ಇ ಆಧಾರ್ ನಂಬರ್ ಎಂಬಲ್ಲಿ ಫಲಾನುಭವಿಯ ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಿ ಗೆಟ್ ಒ ಟಿ ಪಿ ಎಂಬುದರ ಮೇಲೆ ಕ್ಲಿಕ್ ಮಾಡಿ. ಅಂದರೆ O T P Aadhaar card ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಆದಮೇಲೆ get O T P O T P ಬರುತ್ತೆ. ಒ ಟಿ ಪಿ ಬಂದಮೇಲೆ ಎಂಟರ್ ಮಾಡಬೇಕಾಗುತ್ತೆ. ಒ ಟಿ ಪಿ ಎಂಟರ್ ನೋಡ್ಕೊಂಡು ಒ ಟಿ ಪಿ ಎಂಟರ್ ಮಾಡಿ. ಈ ಥರ ತೋರಿಸುತ್ತೆ ಆಧಾರ್ ಕಾರ್ಡ್ ಎಂಟ್ರಿ ಮಾಡೋದು ಯಾವ ಥರ. ಆಧಾರ್ ಕಾರ್ಡ್ ಎಂಟ್ರಿ ಮಾಡಾದಮೇಲೆ ಸ್ಟೆಪ್ ತ್ರೀ ಏನಂದರೆ, ಫಲಾನುಭವಿ ಆಧಾರ್ಗೆ ಲಿಂಕ್ ಇರುವ mobile number O T P ಬರುತ್ತದೆ. ಅಂದರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕು, ಇಲ್ಲ ಅಂತಂದರೆ ಓ ಅದು ಚೆಕ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ಒ ಟಿ ಪಿ ಬರೋದು ಎಂಬುವ ಎನ್ ಎಂದಿರುವಲ್ಲಿ ಆರು ಸಂಖ್ಯೆಗಳ ಒ ಟಿ ಪಿ ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಮುಂದೆ ಇರಬೇಕಂದ್ರೆ ನೋಡಿ, ಒ ಟಿ ಪಿ ಈ ಥರ ಎಂಟರ್ ಮಾಡಬೇಕಾಗುತ್ತೆ. ಸ್ಟೆಪ್ ಫೋರ್, ಫಲಾನುಭವಿಯ ವೈಯಕ್ತಿಕ ವಿವರ ನಿಮ್ಮ ಮುಂದೆ ಕಾಣುತ್ತದೆ. ಅಲ್ಲಿ ಮೊಬೈಲ್ ನಂಬರ್ ಎಂಟರ್ ಮಾಡಲು ತಿಳಿಸಲಾಗುತ್ತದೆ. ಆಧಾರ್ ಲಿಂಕ್ ಇರುವ ಮೊಬೈಲ್ ನಂಬರ್ ನಂಬರ್ ನಮೂದಿಸಿ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಶೋ ಆಗುತ್ತೆ ನೋಡಿ. ಈ ಥರ ಈ ಆ್ಯಪಲ್ಲಿ ಡಿ ಬಿ ಟಿ ಆ್ಯಪಲ್ಲಿ ಶೋ ಆಗುತ್ತೆ. ಸ್ಟೆಪ್ ಫೈವ್ ಏನಂತಂದರೆ, ನಂತರ create M PIN M PIN ಎಂದಿರುವ ನಿಮ್ಮ ಮೊಬೈಲ್ ನಿಮ್ಮ ನೆನಪಿನಲ್ಲಿ ಉಳಿ ಉಳಿಯುವ ನಾಲ್ಕು ಅಂಕಿಗಳ ಎಂ ಪಿನ್ ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ನೀವು ಇದಕ್ಕೆ ಪ ಪಿನ್ನ ಸೆಟ್ ಮಾಡಬೇಕಾಗುತ್ತೆ. ಫೋರ್ ಫೋರ್ ಪಿನ್ನ ಸೆಟ್ ಮಾಡಿಕೊಂಡು ಈ ಥರ ಕ್ರಿಯೇಟ್ ಮಾಡ್ಕೊಳ್ಳಿ. ಅದು ಯಾವ ನೀವು ಓಪನ್ ಮಾಡಬೇಕು, ಡಿ ಬಿ ಟಿ ಆ್ಯಪ್ನ ಓಪನ್ ಮಾಡಬೇಕು ಅಂತಂದ್ರೇ ಆ ಎಂ ಪಿನ್ ಓಪ್ ಒತ್ತಿದರೆ ಮಾತ್ರ ಡಿ ಬಿ ಟಿ ಓಪನ್ ಆಗುತ್ತೆ. ನಂತರ ಅಲ್ಲಿ ಸೆಲೆಕ್ಟ್ ಬೆನಿಫಿಷರಿ ಎಂದು ಬರುತ್ತದೆ. ನೀವು ಆ್ಯಡ್ ಮಾಡಿರುವ ಫಲಾನುಭವಿ ಆಯ್ಕೆ ಮಾಡಿ.
ಈ ಥರ ತೋರಿಸುತ್ತೆ, ಈ ಥರ ಶೋ ಆಗುತ್ತೆ. ಈ ಆ್ಯಪಲ್ಲಿ, ಅಪ್ಲಿಕೇಶನಲ್ಲಿ ಈ ಥರ ಶೋ ಆಗುತ್ತೆ, ಇದನ್ನು ನೋಡ್ಕೊಳ್ಳಿ. ಸ್ಟೆಪ್ ಸೆವೆನ್ ಏನಂತಂದರೆ, ಫಲಾನುಭವಿಯನ್ನು ಆಯ್ಕೆ ಮಾಡಿದ ನಂತರ ನೀವು ಕ್ರಿಯೇಟ್ ಮಾಡಿದ ಎಂ ಪಿನ್ ಅನ್ನು ಎಂಟರ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ಲಾಗಿನ್ ಆಗಬೇಕಾಗುತ್ತೆ. ಎಂ ಪಿನ್ ನೋಡಿ, ಈ ಥರ ಎಂ ಪಿನ್ ಫಸ್ಟು ನೀವು ಎಂ ಪಿನ್ ಹಾಕಲೇಬೇಕು. ಹಾಕಾದ್ಮೇಲೆ ಲಾಗಿನ್ ಆದಮೇಲೆ ನೀವು ಡಿ ಬಿ ಟಿ ಸ್ಟೇಟಸ್ಗೆ ಹೋಗ್ಬಿಟ್ಟು ಚೆಕ್ ಮಾಡಬೇಕಾಗುತ್ತೆ. ಸ್ಟೆಪ್ ಏಯ್ಟ್ ಏನಂದರೆ, ಮೊದಲನೇ ಆಯ್ಕೆ ಪೇಮೆಂಟ್ ಸ್ಟೇಟಸ್ ಎಂಬ ಮೇಲೆ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇಮೆಂಟ್ ಸ್ಟೇಟಸ್ ಇಲ್ಲಿ ಶೋ ಆಗ್ತಿದೆ ನೋಡಿ, ಪೇಮೆಂಟ್ ಸ್ಟೇಟಸ್ಸು, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಅಲ್ಲಿ ಮುಂದೆ Gruhalakshmi D B T status check ಮಾಡುವ ಆಯ್ಕೆ ಕಾಣುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಂದರೆ Gruhalakshmi ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ಥರ ಶೋ ಆಗುತ್ತೆ. Scheme where beneficiary has got the benefit Gruhalakshmi, ಈ ಥರ ಈ ಥರ ಶೋ ಆಗುತ್ತೆ. Gruhalakshmi ಇದು ಶೋ ಆಗುತ್ತೆ ಈ ಥರ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಟೆಪ್ ಟೆನ್ ಅಂತಂದರೆ ಮುಂದಿನ ಹಂತ ಏನಂದರೆ, ನಿಮ್ಮ ಬ್ಯಾಂಕ್ ಖಾತೆಗೆ Gruhalakshmi ಯೋಜನೆಯ ಎರಡು ಸಾವಿರ ಹಣ ಆಗಿರುವ ಮಾಹಿತಿ ಲಭ್ಯವಾಗುತ್ತದೆ. ನಿಮ್ಮ ಯಾವ ಬ್ಯಾಂಕ್ ಖಾತೆಗೆ ಯಾವ ದಿನಾಂಕದಂದು ಹಣ ವರ್ಗಾವಣೆಯಾಗಿದೆ ಎಂಬ ವಿವರವನ್ನು ಸರಿಯ ನೀವು ಪರಿಶೀಲನೆ ಮಾಡ ಮಾಡಿಕೊಳ್ಳಬಹುದು. ಅಂದರೆ ಯಾವ ಕ ಇದು ಬ್ಯಾಂಕ್ ಬೆನಿಫಿ ನೋಡಿ ಇಲ್ಲಿ ತೋರಿಸ್ತದೆ, beneficiary beneficiary name, scheme name Gruhalakshmi, ಈ ಥರ ಇದು ಡೇಟು, ಯಾವ ಡೇಟು, ಆಮೇಲೆ ಸ್ಟೇಟಸ್ಸು, ಅಮೌಂಟ್ ಡೆಬಿಟ್ ಆಗಿದೆಯಾ, ಸಕ್ಸಸ್ ಆಗಿ ಸಕ್ಸಸ್ ಆಗಿದೆಯಾ, ಫೇಲ್ಡ್ ಆಗಿದೆಯಾ, ಇಲ್ಲಾಂದರೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಈ ಥರ ಎಲ್ಲ ತೋರಿಸುತ್ತೆ. ಆಮೇಲೆ ಡೇಟು, ಅಮೌಂಟು, ಸ್ಟೇಟಸ್ ಎಲ್ಲ ಚೆಕ್ ಮಾಡ್ಕೋಬೋದು ಡಿ ಬಿ ಟಿ ಆ್ಯಪಲ್ಲಿ. ಡಿ ಬಿ ಟಿ ಆ್ಯಪ್ ಅದಕ್ಕೋಸ್ಕರನೇ ಬಿಟ್ಟಿದ್ದಾರೆ. ನೀವು ಹೋಗಿ ಪ್ಲೇಸ್ಟೋರಲ್ಲಿ ಡಿ ಬಿ ಟಿ ಅಂತ ಚೆಕ್ ಮಾಡಿ. ನಾನು ಆ ಅಪ್ಲಿಕೇಶನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಪ್ಲೇಸ್ಟೋರ್ಗೆ ಡೈರೆಕ್ಟ್ ಹೋಗ್ಬಿಟ್ಟು ಡಿ ಬಿ ಟಿ ಅಂತ ಸರ್ಚ್ ಮಾಡಿ ಆ ಆ್ಯಪ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೋದು. ಆಗ ನಿಮಗೆ ಅಪ್ಲಿಕೇಶನ್ ಸಿಗುತ್ತೆ. ಆಗ ಡೌನ್ಲೋಡ್ ಮಾಡಿಕೊಂಡು ನೀವು ಚೆಕ್ ಮಾಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you.